Hi everyone, welcome back to my channel. So ಇವತ್ತು ಹುಣ್ಣಿಮೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಮನೆ ದೇವರಿಗೆಲ್ಲ ಎಡೆ ಮಾಡಿಕೊಟ್ಟಿದ್ರು. ಸೊ ಅದನ್ನು ಎಡೆ ಹಿಡಿತಾ ಇದ್ದೆ. ಆ್ಯಂಡ್ ಇವತ್ತು ಗುರು ಪೂರ್ಣಿಮಾ ಕೂಡ ಇತ್ತು. ಸೊ ನಾನು ಉಪವಾಸ ಇರ್ತೀನಿ. ಸೊ ಹಾಗಾಗಿ ರಾಯರಿಗೆ ಕೂಡ ಎಡೆ ಹಿಡಿದೆ. ಆ್ಯಂಡ್ ನಾನು ಅಲ್ಲಿಂದ ನಮ್ಮ ಮನೆ ಮುಂದ್ಗಡೆ ಇರೋ ದೇವರಿಗೂ ಕೂಡ ಹೋಗಿ ಎಡೆ ಹಿಡಿದು ಬಂದೆ. ಆ್ಯಂಡ್ ಅಲ್ಲಿಂದ ನಾವು ಹೋಗಿದ್ದೆ ಹೊಳಿ ಗಂಗಾ ಪೂಜೆ ಮಾಡೋಕ್ಕೆ. ಸೊ ಈ ಹುಣ್ಣಿಮೆ ದಿನ ಏನೋ ಹೊಳಿ ಗಂಗಾಗೆ ಪೂಜೆ ಮಾಡ್ತಾರಂತೆ. ಸೊ ಹಾಗಾಗಿ ನಮ್ಮೂರಲ್ಲಿ ಹರಿತಾ ಇರೋ ನದಿ ಬಂದುಬಿಟ್ಟು ಮಲಪ್ರಭಾ ನದಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅದು ಯಾವ ರೀತಿ ಇದೆ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಜಸ್ಟ್ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ನೋಡ್ಕೊಂಬನ್ನಿ.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ನೋಡಿದ್ರಲ್ಲ ನಮ್ಮ ಮಲಪ್ರಭಾ ನದಿ ಎಷ್ಟು ಸುಂದರವಾಗಿ ಹರಿತಾ ಇದೆ ಅಂಥೇಳಿ. ನಾನು ಇಷ್ಟು ಹತ್ತಿರವಾಗಿ ಇಷ್ಟು ಸೂಕ್ಷ್ಮತನದಿಂದ ನಾನು ಯಾವತ್ತೂ ಆ ನದಿನ ನೋಡಿರಲಿಲ್ಲ. ಆ್ಯಂಡ್ ನಂಗೆ ತುಂಬಾ ಖುಷಿ ಆಯಿತು ಈ ನದಿ, ಆ ಪ್ರಕೃತಿ, ಆ ಪಕ್ಷಿಗಳ ಚಿಲಿಪಿಲಿ ಕಲರವ ಕೇಳೋಕೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಈ ಗಂಗೆ ಪೂಜೆ ಈ ದಿನ ಯಾಕೆ ಮಾಡ್ತಾರೆ ಅನ್ನೋ ಒಂದು ಚಿಕ್ಕದಾಗಿರೋ ಕಥೆನ ನಾನು ನಿಮ್ಮ ಹತ್ರ ಹೇಳ್ತೀನಿ. ಶಿವನ ಮೇಲೆ ಯಾವಾಗಲೂ ಗಂಗೆ ಇರ್ತಾಳೆ. ಆ ವಿಷಯ ಪಾರ್ವತಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಒಂದಿನ ಗೊತ್ತಾದಮೇಲೆ ಅವರಿಬ್ಬರ ನಡುವೆ ಒಂದು ಸಂಭಾಷಣೆ ನಡೆಯುತ್ತೆ. ಆ ಸಂಭಾಷಣೆಯಲ್ಲಿ ಗಂಗೆ ಆದವಳು ಪಾರ್ವತಿಗೆ ಶಾಪ ಕೊಡ್ತಾಳೆ. ಏನಂತ ಶಾಪ ಕೊಡ್ತಾಳಂದರೆ, ನಿನ್ನ ಮಗನಾದ ಸುಬ್ರಹ್ಮಣ್ಯ ನಿನ್ನಿಂದ ದೂರ ಆಗಲಿ ಅಂಥೇಳಿ. ಹಾಗಾಗಿ ಸುಬ್ರಹ್ಮಣ್ಯ ದೂರ ಆಗ್ತಾನೆ. ಹಾಗೆ ಪಾರ್ವತಿ ಕೂಡ ಒಂದು ಶಾಪನ ಗಂಗೆಗೆ ಕೊಡ್ತಾಳೆ, ನಿನ್ನ ಮಕ್ಕಳ ಹೊಟ್ಟೆನ ಹರಿದು ತಿನ್ನಲಿ ಅಂಥೇಳಿ. ಹಾಗಾಗಿ ಜನ ಮೀನಿನ ಹೊಟ್ಟೆನ ಹರಿದು ತಿಂತಾರೆ. ಅವರಿಬ್ಬರ ಆ ಅಹಂಕಾರ ಮುರಿಲಿ ಅನ್ನೋ ಕಾರಣಕ್ಕೆ ಶಿವ ಅವರಿಬ್ಬರನ್ನು ಭೂಮಿಗೆ ಕಳಿಸ್ತಾನೆ. ಕಳಿಸ್ದಾಗ ಗಂಗೆ ಆದವಳು ಮೀನುಗಾರರ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾಳೆ. ಹಾಗೆಯೇ ಗೌರಿ ಅಂದರೆ ಪಾರ್ವತಿ ಆದವಳು ಜಂಗಮರ ಹೊಟ್ಟೆಯಲ್ಲಿ ಹುಟ್ಟುತ್ತಾಳೆ. ಗೌರಿಗೆ ನದಿ ಪಕ್ಕ ಇರೋ ಆ ಶಿವನ ದೇವಸ್ಥಾನ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವಳು ಪ್ರತಿನಿತ್ಯ ಅಲ್ಲಿ ಬರ್ತಾ ಇರ್ತಾಳೆ. ಹಾಗೆ ಬರುವಾಗ ಆ ದಿನ ಗಂಗೆ ಪೂಜೆನ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವಳು ಕೂಡ ಗಂಗೆಗೆ ಬಾಗಿನ ಕೊಡಬೇಕು ಅಂಥೇಳಿ ಬಂದಿರ್ತಾಳೆ. ಮೀನುಗಾರರ ಹೊಟ್ಟೆಯಲ್ಲಿ ಏನು ಆ ಗಂಗೆ ಹುಟ್ಟಿರ್ತಾಳಲ್ಲ, ಅವಳು ಆ ಬಾಗಿನ ತೊಗೊಂಡು ತಿಂತಾಳೆ. ಅದರಲ್ಲಿರೋ ಊಟ ಆಗಿರ್ಬೋದು, ಅರಿಶಿನ ಕುಂಕುಮ, ಅದರಲ್ಲಿರೋ ಪ್ರತಿಯೊಂದನ್ನು ಅವಳು ತೊಗೊತಾಳೆ. ಅದನ್ನು ತೊಗೊಂಡು ಅವಳು ತಿಂದು ಅವಳು ತೃಪ್ತಳಾದಮೇಲೆ ಆದರೆ ದೇವ್ರ ಹತ್ರ ಬೇಡ್ಕೊತಾಳಂತೆ, ಅವ್ರು ನನ್ನನ್ನು ತೃಪ್ತಳಾಗಿ ಮಾಡಿದ್ದಾರೆ, ಸೊ ಅವರಿಗೆ ಮಳೆ ಬೇಕು, ಅವರಿಗೆ ಮಳೆ ಬೆಳೆನ ಕೊಡು, ಅವ್ರನ್ನೂ ಕೂಡ ಅವ್ರಿಗೂ ಕೂಡ ತೃಪ್ತಿನ ಪಡಿಸು ಅಂತ ಆ ದೇವ್ರ ಹತ್ರ ಬೇಡ್ಕೊತಾಳೆ ಅವಳು. ಆಗ ಆ ಮಳೆ ಬೆಳೆ ಅನ್ನೋದು ಆಗುತ್ತೆ. ಆ ದಿನದಿಂದ ಬಾಗಿನ ಕೊಡೋದು ನಡೀತಾ ಇದೆ. ಆದರೆ ಆ ಗಂಗೆ ಹಾಗೂ ಗೌರಿ ಅವರಿಬ್ಬರಿಗೂ ನಾವು ದೇವರು ಅನ್ನೋದು ಗೊತ್ತಿರಲ್ಲ. ಅವರಿಬ್ಬರು ಗೆಳೆತನ ಅಲ್ಲಾಗತ್ತೆ. ಅವರಿಬ್ಬರು ತುಂಬಾ ಒಳ್ಳೆ ಗೆಳತಿಯರಾಗ್ತಾರೆ. ಅವರಲ್ಲಿ ಅಹಂಕಾರ ಅನ್ನೋದು ಮುರಿಯುತ್ತೆ, ನಾನು ಅನ್ನೋದು ಮುರಿಯುತ್ತೆ. ಅದು ಮುರಿದು ಆದಮೇಲೆ ಶಿವ ಮತ್ತೆ ಭೂಮಿಗೆ ಬಂದು ಅವರಿಬ್ಬರನ್ನು ಮದುವೆಯಾಗಿ ಭೂಮಿಲಿಂದ ಕರ್ಕೊಂಡು ಹೋಗ್ತಾನೆ ಅನ್ನೋ ಈ ಕತೆ ನಮ್ಮ ಅಜ್ಜಿ ನನಗೆ ಹೇಳಿರೋದು. ಸೊ ಆ ಕತೆನ ನಾನು ನಿಮ್ಮ ಮೂಲಕ ಶೇರ್ ಮಾಡಿಕೊಂಡೆ. ಆ್ಯಂಡ್ ದಕ್ಷಿಣ ಕಾಶಿ ಅಂತಲೇ ಹೆಸರು ಪಡೆದಿರೋ ಮಹಾಕೋಟ್, ಇಲ್ಲಿಯೂ ಕೂಡ ಗಂಗೆ ಬರದೆ ರಥೋತ್ಸವ ನಡೆಯಲ್ಲ. ಈ ಗಂಗೆ ಕತೆ ಹೇಳೋ ಮೂಲಕ ನನಗೆ ಇದನ್ನು ಕೂಡ ಹೇಳಬೇಕು ಅಂತ ಅನ್ನಿಸ್ತು, ಅದು ಕೂಡ ಸಡನ್ನಾಗಿ ನೆನಪಾಯಿತು. ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ. ಆ್ಯಂಡ್ ಇಲ್ಲೇನು ಕಟ್ಟಿಗೆ ನಮ್ಮ ಮಮ್ಮಿ ಎಡೆ ಹಿಡಿತಾ ಇದ್ದಾರೆ, ಅದನ್ನು ಏನು ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ದ್ಯಾಮಮ್ಮನ ಕುಂದ್ರಿಸ್ತಾರೆ. ಸೊ ಹಾಗಾಗಿ ಅಲ್ಲಿಯೂ ಕೂಡ ಎಡೆ ಹಿಡಿದು ಪೂಜೆ ಮಾಡ್ಕೊಂಡು ನಾವು ಮನೆಗೆ ಹೋದ್ವಿ. ಆ್ಯಂಡ್ ಉಪವಾಸ ಇರೋದ್ರಿಂದ ನಾನು ಬನಾನಾ ತಿಂದು ಸಾಯಿಬಾಬಾ ಗುಡಿಗೆ ಹೋಗಬೇಕಂತ ರೆಡಿಯಾದೆ. ಹಾಗೆ ಈ ಗುರು ಪೂರ್ಣಿಮಾ ಯಾಕೆ ಆಚರಿಸ್ತಾರೆ ಅಂದರೆ, ಇವತ್ತು ಗುರುಗಳಿಗೆ ಕೃತಜ್ಞತೆ ಸಲ್ಲಿಸೋ ದಿನ ಆಗಿ ಈ ದಿನನ ಆಚರಿಸ್ತಾರೆ. ಹಾಗೆಯೇ ವೇದವ್ಯಾಸರ ಜನ್ಮದಿನ ಕೂಡ ಇಂದೇ ಆಚರಿಸಲಾಗುತ್ತದೆ. ಯೋಗ ಸಂಪ್ರದಾಯದ ಪ್ರಕಾರ ಶಿವ ಇವತ್ತು ಸಪ್ತಋಷಿಗಳಿಗೆ ಯೋಗ ಹೇಳಿಕೊಟ್ಟ ದಿನ ಎಂದು ಪರಿಗಣಿಸಲಾಗುತ್ತದೆ. ಸೊ ಹಾಗಾಗಿ ಇವತ್ತು ಗುರು ಪೂರ್ಣಿಮಾನ ಮಾಡ್ತಾರೆ. ಹಾಗೆ ಗುರುನಾಮಸ್ಮರಣೆ ಕೂಡ ಮಾಡ್ತಾರೆ, ಆ ಜಪನ ಮಾಡ್ತಾರೆ. ಅವರ ನಾಮಸ್ಮರಣೆ ಮಾಡ್ತಾ ತುಂಬಾ ಅವ್ರಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಗುರುವ ಒಂದು ಡಿವೈನ್ ಪವರ್ ಅವ್ರಿಗೆ ಸಿಗುತ್ತೆ. ಸೊ ಹಾಗಾಗಿ ಆ್ಯಂಡ್ ನಾನು ಕೂಡ ಇವತ್ತು ಸಾಯಿಬಾಬಾಗ ಹೋಗಿದ್ದೆ, ನಂಗೆ ತುಂಬಾ ಖುಷಿ ಆಯಿತು. ಹಾಗೆ ನಾನು ಏನೇನು ಮಾಡ್ತೀನಿ ಅನ್ನೋದನ್ನ ನೋಡ್ಕೊಂಬನ್ನಿ.
ಹಾಗೆ ಇಲ್ಲೇನು ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ನಿಮ್ಮ ಮನಸ್ಸಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಅಥವಾ ನೀವೇನು ಕೇಳ್ಕೊಂಡಿರ್ತೀರಲ್ಲ ಅದು ನೆರವೇರಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಒಂದಿಷ್ಟು ಕಾಯಿನ್ಸ್ನ ಇಟ್ಟಿದ್ದಾರೆ. ಸೊ ಆ ಕಾಯಿನ್ಸ್ನ ನೀವು ಸಾಯಿಬಾಬಾನ ಹೆಸರು ಹೇಳಿ ಒಂದು ಕಾಯಿನ್ನ ತಕ್ಕೊಂಡು ಅದರಲ್ಲಿ ಯಾವ ನಂಬರ್ ಬಂದಿರುತ್ತಲ್ಲ ಆ ನಂಬರ್ನ ನೀವು ಅಲ್ಲೊಂದಿಷ್ಟು ಬುಕ್ಸ್ ಇಟ್ಟಿರ್ತಾರೆ. ಆ ಬುಕ್ಸಲ್ಲಿ ನಿಮ್ಗೆ ಉತ್ತರ ಸಿಗುತ್ತೆ ಅಥವಾ ಅದಕ್ಕೆ ಏನು ಮಾಡಬೇಕು ಅನ್ನೋದು ಸಿಗುತ್ತೆ. ಅದರಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್, ತಮಿಳ್, ತೆಲುಗು ಅಂತ ಬುಕ್ಸ್ ಇದ್ದಾವೆ. ಸೊ ನಾ ಇಂಗ್ಲೀಷ್ ತೊಗೊಂಡಿದ್ದೆ. ಸೊ ಇಂಗ್ಲೀಷು ತೊಗೊಂಡಿದ್ದೆ ಆ್ಯಂಡ್ ಕನ್ನಡ ಕೂಡ ನಾನು ತೊಗೊಂಡಿದ್ದೆ. ಎರಡೂ ಅಲ್ಲಿ ಸಪ್ರೇಟ್ ಸಪ್ರೇಟಾಗಿ ಬಂದಿತ್ತು. ಒಂದರಲ್ಲಿ ಒಂಥರ ಬೇರೆ ಬಂದಿತ್ತು ಆ್ಯಂಡ್ ಕನ್ನಡದಲ್ಲಿ ಬೇರೆ ಬಂದಿತ್ತು. ಸೊ ಹಾಗಾಗಿ ನಾ ಎರಡೂ ಕೂಡ ಓದಿದೆ. ಆ್ಯಂಡ್ ನಾವು ಅಲ್ಲಿಂದ ವಾಪಸ್ ಮತ್ತೆ ಮನೆಗೆ ಹೋದ್ವಿ. ಹಾಗೆ ಇದು ನನ್ನ ಗುರು ಪೂರ್ಣಿಮಾ ದಿನದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you for watching.